Hi friends, good morning, welcome back to Prakruthi Halli Vlogs. ಬೆಳಿಗ್ಗೆ ಬೇಗ ಎದ್ದು ನಾವು ಮಂದಾರ್ತಿಗೆ ಅಮ್ಮನ ನೋಡಲಿಕ್ಕೆ ಹೊರಟಿದ್ದೇವೆ. ಫ್ರೆಂಡ್ಸ್, ನಾವು ಬಂದಿದ್ದು ಮಂದಾರ್ತಿ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರನ್ನು ನೋಡಲಿಕ್ಕೆ. ಅಲ್ಲಿ ಏನೆಲ್ಲ ವಿಡಿಯೋ ಮಾಡಲಿಕ್ಕೆ ಆಗತ್ತೆ ಅದನ್ನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ ನಾನು. ಮಂದಾರ್ತಿಯ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರಂದರೆ ತುಂಬ ಪವರ್ಫುಲ್ ದೇವರು, ಕರಾವಳಿ ಭಾಗದ ಅತಿ ಪವರ್ಫುಲ್ ದೇವರು ಅಂತಲೂ ಹೇಳ್ಬೋದು. ಎಲ್ಲರೂ ಅಮ್ಮ ಅಂತಲೇ ಕರೆಯೋದು. ಇಲ್ಲಿ ಏನೇ ಬೇಡಿಕೆ ಇಟ್ಟರೂ ಈಡೇರುತ್ತದೆ. ಇಲ್ಲಿ ಯಕ್ಷಗಾನ ಸೇವೆಗೆ ತುಂಬ ಮಹತ್ವ ಇದೆ. ಸಂತಾನ ಭಾಗ್ಯ ಇಲ್ಲದವರು ಯಕ್ಷಗಾನ ಸೇವೆ ಹೇಳಿಕೊಂಡ್ರೆ ಮಕ್ಕಳಾಗತ್ತೆ. ಇನ್ನೊಂದು ವಿಶೇಷ ಅಂದರೆ ಶ್ರೀ ದೇವಸ್ಥಾನದ ವತಿಯಿಂದ 5 ಯಕ್ಷಗಾನ ಮೇಳ ಇದೆ. ಲೈಫಲ್ಲಿ ಒಮ್ಮೆ ಆದರೂ ಈ ಪ್ರಸಿದ್ಧ ದೇವಸ್ಥಾನಕ್ಕೆ ಬಂದು ಅಮ್ಮನ ದರ್ಶನವನ್ನು ಪಡೆದುಕೊಳ್ಳಿ.
ದೇವಸ್ಥಾನದಿಂದ ಈಗ ಬಂದ್ವಿ ನಾವು. ಸೊ ಮಧ್ಯಾಹ್ನ ಸಾರಿಗೆ ಏನಾದರೂ ಆಗಬೇಕಲ್ಲ, ಹಾಗಾಗಿ ಅಮ್ಮ ಸ್ಲ್ಯಾಬ್ ಮೇಲೆ ತರಕಾರಿ ಬೆಳೆದಿದ್ದೇವೆ, ಅದನ್ನು ಕೊಯ್ಲಿಕ್ಕಂತ ಹೋದ್ಲು. ನಾನು ಸಹ ಈಗ ಬಂದಿದ್ದೇನೆ, ನೋಡುವ ಏನೆಲ್ಲ ತರಕಾರಿ ಇದೆ ನಮ್ಮ ತೋಟದಲ್ಲಿ ಅಂತ. ಬೆಂಡೆಕಾಯಿ ಎಷ್ಟು ಚೆನ್ನಾಗಾಗಿದೆ ಹೇಳಿ, ಗಿಡ ನೋಡಿ ಹೇಗಿದೆ, ಎಷ್ಟು ದಪ್ಪ ಇದೆ ಅಲ್ಲ. ಸೊ ಊರು ಬೆಂಡೆಕಾಯಿ ನಟ್ಟಿದ್ದ ಅಮ್ಮ, ಇದೆಲ್ಲ ಅಮ್ಮಂದೇ ಕೃಷಿ, ನಾನು ಜಸ್ಟ್ ನೋಡೋದಷ್ಟೇ. ಬೆಂಡೆಕಾಯಿ ಆಗಿದೆಯಾ ಇಲ್ವ ಅಂತ ನೋಡೋದು, ಕೊಯ್ಲಿಕ್ಕೆ ಮಾತ್ರ ಬರೋದು, ಮತ್ತೆಲ್ಲ ಅಮ್ಮ. ಮತ್ತು ನೋಡಿ ಒಂದೆರಡು ಹರಿವೆ ಸೊಪ್ಪು ಸಹ ಗಿಡ ಒಂದಿನ ಇದೆ ನೋಡಿ. ಬೆಂಡೆಕಾಯಿ ಎಲ್ಲ ಹೇಗಾಗಿದೆ ನೋಡಿ ಎಲ್ಲ ಗಿಡದಲ್ಲಿ. ಇದಕ್ಕೆಲ್ಲ ಅಮ್ಮ ಗೊಬ್ಬರ ಅಂದರೆ ಮನೆಯಲ್ಲೇ ತಯಾರಿಸಿದ ಹಸಿ ಕಸ ಎಲ್ಲ ಸೇರಿಸಿ ಗೊಬ್ಬರ ಮಾಡಿ ಹಾಕ್ತಾರೆ. ಸಲ ಪಕ್ಕದಲ್ಲಿ ನೋಡಿ, ಇದು ಸ್ಟೈಲ್ ಗಿಡ, ಇದ್ರ ಹೆಸರು ಗೊತ್ತಿಲ್ಲ, ಚೆನ್ನಾಗಿದೆ ನೋಡಿ ಎಲೆ. ಈಚೆ ಕಡೆನೂ ನೆಟ್ಟಿದ್ದಾರೆ ಬೆಂಡೆ.
ಕೊಯ್ಬೇಕೀಗ ಬೆಂಡೆಕಾಯಿ ಹಾಗೇನೆ ಬಂದಿದೆ. ಬರೀ ಬೆಂಡೆ ಮಾತ್ರ ಅಲ್ಲ, ಹೀರೆಕಾಯಿ ಸಹ ಉಂಟು ನೋಡಿ. ಕಾಣಿಸ್ತಿದ್ಯಾ? ವೆಯ್ಟ್ ನೋಡಿ, ಒಂದು ಹೀರೆಕಾಯಿ ನೇತಾಡ್ತಾ ಇದೆ. ಓ, ಇದೊಂದು ಸ್ವಲ್ಪ ಬೆಳೆದಿದೆ ಅನಿಸುತ್ತೆ. ಕುಯ್ಬೇಕೀಗ ಒಂದೊಂದೇ. ಮೊದಲು ತೋರಿಸ್ತೀನಿ, ಆಮೇಲೆ ಕುಯ್ಯೋಣ ಅಂತ. ಇಲ್ಲೂ ಬೆಂಡೆ ಗಿಡ ಇದೆ ನೋಡಿ, ಕಾಣಿಸ್ತಿದ್ಯಾ? ಇದರಲ್ಲೂ ಸಹ ಆಗಿದೆ. ಮತ್ತು ಹೀರೆಕಾಯಿ ನೋಡಿ, ಚೆನ್ನಾಗಿದೆ ಅಲ್ಲ? ಎಷ್ಟು ಖುಷಿ ಆಗುತ್ತೆ ನಮ್ಮ ಮನೆಯಲ್ಲೇ ನಟ್ಟ ತರಕಾರಿ ಅಂತ ಹೇಳಿದ್ರೆ ತುಂಬ ಖುಷಿ ಆಗುತ್ತೆ ನೋಡಲಿಕ್ಕೆ. ನೋಡಿ ಎಷ್ಟು ಉದ್ದ ಆಗಿದೆ ಹೀರೆಕಾಯಿ. ಇನ್ನೆಲ್ಲ ಬಿಡ್ತಾ ಇದೆ ಮಿಡಿಯೆಲ್ಲ, ನೋಡ್ಬೇಕು ಇನ್ನು ಎಷ್ಟಾಗುತ್ತೆ ಅಲ್ಲಿ. ಹೀಗೆ ಚಂದ ಹಬ್ಸಿದೆ ನೋಡಿ. ಈಗ ಕುಯ್ಯೋಣ, ಅಮ್ಮ ಕುಯ್ತಾರೆ ಈಗ. ಮಾ
ಇದ್ರ ಬಂತು.
ಹತ್ತು ಕುಯ್. ಈಚೆದಿದು ಇದೊಂದು ದೊಡ್ಡದಿತ್ತಲ್ಲ,
ಅದು ಇರಲಿ ಇರಲಿ, ಅದು ಬೆಳತದ್ದು ಬೀಜಕ್ಕೆ.
ಇದು ಬೀಜಕ್ಕ ಮೇಲಿದೊಂದು ದೊಡ್ಡದಿತ್ತಲ್ಲ, ಇದು ಬೀಜಕ್ಕೆ ಬಿಟ್ಟಿದೆ ನೋಡಿ.
ನಾಳೆಗೆ ನಾಳೆಗೆ ಅತ್ತೇನು ಇದು.
ಫಸ್ಟ್ ಆದ ಬೆಂಡೆಕಾಯಿ ಕುಯ್ ನೋಡಿ. ಇದು ಫಸ್ಟ್ ಆಗಿರೋ ಬೆಂಡೆಕಾಯಿ ಎಷ್ಟು ಉದ್ದ ಇದೆ ನೋಡಿ. ಬೀಜಕ್ಕೆ ಅಂತ ಬಿಟ್ಟಿದ್ದೇವೆ, ನೆಕ್ಸ್ಟ್ ಇಯರ್ ಹಾಕ್ಲಿಕ್ಕೆ ಬೇಕಲ್ಲ, ಹಾಗಾಗಿ. ಇದು ಬೇಡವಾ?
ಬೇಡ, ನಾಳೆ ಕೊಯ್ತೇನೆ.
4 ಬೆಂಡೆಕಾಯಿ ಸಿಕ್ಕಿದೆ ಇವತ್ತು. ನಿನ್ನೆನೇ ಒಂದು 5-6 ಕೊಯ್ದಿದ್ವಿ. ಹೀರೆಕಾಯಿ ಕುಯ್ಯೋಣ, ಎಷ್ಟು ಚೆನ್ನಾಗಿದೆ. ಅದು ಕುಯ್ತ್ಯಾ?
ಬೆಳೆದಾಯ್ತು.
ಚೆನ್ನಾಗಿದೆ ಅಲ್ಲ ನೋಡಿ, ಅಷ್ಟೊಂದು ಉದ್ದ ಇದೆ ನೋಡಿ. ಹಾಗೆ ಇಲ್ಲಿ ನೋಡಿ, ಇದು ಕ್ಯಾಪ್ಸಿಕಮ್ ನಾವು ಕೃಷಿ ಮೇಳದಿಂದ ತೊಗೊಂಬಂದಿದ್ದು ಬೀಜ. ಕ್ಯಾಪ್ಸಿಕಮ್ ಅಂತ ಕೊಟ್ಟಿದ್ದಾರೆ, ಹಸಿಮೆಣಸಿನ ಗಿಡನ ಕ್ಯಾಪ್ಸಿಕಮ್ಮ ಗೊತ್ತಿಲ್ಲ, ನೋಡ್ಬೇಕು. ಚೆನ್ನಾಗಾಗಿದೆ, ಮೊಗ್ಗೆಲ್ಲ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ, ಇನ್ನು ನೋಡ್ಬೇಕು ಎಂತ ಆಗುತ್ತೆ ಅಂತ ಹೇಳಿ. ಇದಾದಮೇಲೆ ಇದ್ರದ್ದು ವಿಡಿಯೋನ ಸಹ ತೋರಿಸ್ತೇನೆ ನಾನು. ಚೆನ್ನಾಗಿದೆಯಲ್ಲ ನಮ್ಮನೆ ಸಣ್ಣ ತರಕಾರಿ ತೋಟ? ಇಷ್ಟ ಆದರೆ ನಮಗೆ ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಸಹ ಮಾಡಿ ಹೇಗಿದೆ ತೋಟ ಹೇಳಿ. ನೋಡಿ ಈಗ ಮೇಲಿಂದ ಸ್ಲ್ಯಾಬ್ ಮೇಲೆ ಹೋಗಿ ತರಕಾರಿ ಇಷ್ಟೇನ ಸಿಕ್ಕಿದೆ ಇವತ್ತು. ಇಷ್ಟು ತರಕಾರಿ ಕುಯ್ಕೊಂಡು ಬಂದೆ ನೋಡಿ, ಚೆನ್ನಾಗಿದೆ ಅಲ್ಲ?
ಫ್ರೆಂಡ್ಸ್ ನೋಡಿ, ಇವತ್ತು ನಾವು ಒಂದು ಸ್ಪೆಷಲ್ ತಿಂಡಿ ತಂದಿದ್ದೇವೆ. ಈ ತಿಂಡಿಯನ್ನು ನೀವು ನೋಡಿದರೆ ಎಲ್ಲೋ ಗೊತ್ತಿಲ್ಲ, ಹಿಂದೆ ಮೊದಲೆಲ್ಲ ಈ ತಿಂಡಿ ಬರ್ತಾ ಇತ್ತು, ಈಗ ತುಂಬ ಅಪರೂಪ ಆಗಿದೆ. ಇದಕ್ಕೆ ನಾವು thakkadi kallu ಅಂತ ಹೇಳ್ತಿದ್ವಿ. ಯಾಕೆಂದರೆ ನೋಡಿ, ಈ ಅಂಗಡಿಯಲ್ಲೆಲ್ಲ ತೂಕ ಮಾಡಲಿಕ್ಕೆ ಕಲ್ಲನ್ನು ಉಪಯೋಗಿಸ್ತಾರಲ್ಲ, thakkadi kallu. ಸೊ ಸೇಮ್ ಹಾಗೇನೇ ಇರ್ತದೆ. ಹಾಗಾಗಿ ನಾವು ಇದು ತಕ್ಕಡಿ ಕಲ್ಲೇ ಅಂತ ಹೇಳ್ತಿದ್ವಿ. ನೋಡಿ, ಇವತ್ತು ನಾವು ಮಂದರ್ತಿಗೆ ಹೋದಾಗ ಅಲ್ಲಿ ಮಾರ್ತಾ ಇದ್ರು. ಸೊ ಅದಕ್ಕೆ ತೊಗೊಂಡು ಬಂದೆ. ನೋಡಿ, KG ಎಲ್ಲ ಬರ್ದಿದ್ದಾರೆ ಅನಿಸುತ್ತೆ ಇದರಲ್ಲಿ. ನೋಡಿ, ಚೆನ್ನಾಗಿ ಮೊದಲು, ಆದರೆ ಮೊದಲಿನ ಟೇಸ್ಟ್ ಇದೆಯೋ ಇಲ್ಲೋ ಗೊತ್ತಿಲ್ಲ, ತಿಂದು ನೋಡಿಲ್ಲ, ನೋಡಬೇಕೇನು. ನೋಡಿ, ಚೆನ್ನಾಗಿದೆ. ತಿಂದ್ವಿ ನಾವು. ಇದರ ಟೇಸ್ಟ್ ಮೊದಲಿನ ಥರನೇ ಸ್ವಲ್ಪ ಟೇಸ್ಟ್ ಹಾಗೇನೇ ಇದೆ. ಆದರೆ ಮೊದಲಂದರೆ ತುಂಬ ಗಟ್ಟಿ ಇರ್ತಿತ್ತು, ಬಾಯಲ್ಲಿ ತುಂಬ ಹೊತ್ತು ಇಟ್ಕೊಳ್ತಾ ಇತ್ತು, ನಾವು ಜಗಿಲಿಕ್ಕೆ ಆಗ್ತಿರ್ಲಿಲ್ಲ. ಆದರೆ ಇದು ಸ್ವಲ್ಪ ಸ್ಮೂತ್ ಇದೆ, ಅಷ್ಟೇ ಡಿಫ್ರೆನ್ಸ್ ಅನಿಸುತ್ತೆ. ಟೇಸ್ಟ್ ವೈಸ್ ನೋಡಿದರೆ ಸ್ವಲ್ಪ ಸೇಮೇ ಇದೆ.
ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೇನೆ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.